ಗೆಳೆಯರು, ನೀವು ಪೇಪರಲ್ಲಿ ಎರಡು ಗಾಲಿ ಟೇಲರ್ ಯಾರು ತೊಗೊಳೋದ್ರ ಈ ಟೇಲರ್ ತೊಗೋಬೋದು. ಟೇಲರ್ ಮಾತ್ರ ಗುಡ್ ಕಂಡೀಷನ್ ಐತಿ ಮತ್ತು ಕಡಿಮೆ ರೇಟ್ನ್ಯಾಗ ಐತಿ. ಯಾಕಪ್ಪ ಅಂದ್ರೆ ಈಗ ಮನ್ಯಾಗ ಟ್ಯಾಕ್ಟ್ರ್ ಇತ್ತಂದ್ರೆ ಎರಡು ಗಾಲಿ ಟೇಲರ್ ಅವಶ್ಯಕತೆ ಇದ್ದೇ ಇರ್ತೈತಿ. ಮತ್ತು ಈ ವಿಡಿಯೋ ಕೂಡ ಆದಷ್ಟು ಎಲ್ಲ ಕಡೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ಅವ್ರಿಗೆ ಟೇಲರ್ ಹುಡುಕಾಡ್ತಾ ಇರ್ತಾರೆ, ಟೇಲರ್ ಸಿಗಂಗಿಲ್ಲ. ಕಡಿಮೆ ರೇಟ್ನ್ಯಾಗ ಪೇಪರ್ ಇಲ್ಸ ಟೇಲರ್ ಯಾರೇ ಖರೀದಿ ಮಾಡ್ಕೊಳ್ಳೋದ್ರ ತೊಗೋಬೋದು. ಆಮೇಲೆ ನಿಮಗೆ ಭೀ ಹಳೆ ಟೇಲರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ರೆ ಫೋಟೋ ಮಾಹಿತಿ ಕಳಿಸಿಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದು ಪೇಪರಲ್ಲಿ ಟೇಲರ್ ಐತಿ. ರೇಟ ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಟೇಲರ್ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ, ಟೈರ್ ಕಂಡೀಷನ್ ಅದಾವ. ಡೌಟ್ ಇತ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಯಾವ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಮತ್ತು ಇದು ಟೇಲರ್ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. John Deere five three one zero only engine ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಈ ಟ್ಯಾಕ್ಟ್ರದ ಏನು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೇನಪ್ಪ ಅಂದ್ರೆ ಗೆಳೆಯರೇ, ಅದ್ರದ ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟ್ಯಾಕ್ಟ್ರ್ ಎಷ್ಟು ಎಚ್ ಪಿ ಐತಿ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಲೊಕೇಶನ ಮತ್ತು ಟ್ಯಾಕ್ಟ್ರ್ ಕಂಡೀಷನ್ ಐತಿಲ್ಲೋ, ಟೈರ್ ಒಳ್ಳೆಯದಾವಿಲ್ಲೋ, engine with gear box condition ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಫೇಸ್ಬುಕ್ ಪೇಜಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಗೆಳೆಯರು, John Deere five three one zero only engine ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹನ್ನೆರಡು ಎಂಡ್ ಐತಿ. ಹುಡ್ಡ ಬಂಪರ್ ಎಲ್ಲ ಹೊಸ ಅದಾವ, ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಗೆಳೆಯರದು ಐವತ್ತ ಐದು ಎಚ್ ಪಿ ಬರುತ್ತೆ ಟ್ಯಾಕ್ಟರ್ ಬರ್ತೈತಿ. ಮತ್ತು ಆತ ಲೊಕೇಶನ್ನ ಜಮಖಂಡಿ ಸೈಡ್ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಜಾಯಿಂಡ್ರ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. L N T black body ಐತಿ. ಫೈನಲ್ ರೇಟ್ ಗೆಳೆಯರ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ್ ಕೂಡ ಖರೀದಿ ಮಾಡ್ಕೋಬೋದು.